ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಚಿಕನ್ ಮಾಡೋನು. ಚಿಕನ್ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಇವು ಚಿಕನದ ಹೋಳದಾವಲ್ರಿ, ಎಲ್ಲ ನಾನು ತೊಳ್ಕೊಂಡು ಈ ಬುಟ್ಟಿ ಒಳಗೆ ಹಾಕ್ಕೊಂಡೆ ನೋಡ್ರಿ. ಇದಕ್ಕೆ ಸ್ವಲ್ಪ ಉಪ್ಪು, ಇಷ್ಟು ಉಪ್ಪು ತೊಗೊಂಡೆ ನೋಡ್ರಿ. ಇಷ್ಟು ಉಪ್ಪು, ಸ್ವಲ್ಪ ಅರ್ಶಿಣ ಪುಡಿ ರೀ ಒಂದು ಚಮಚೆ. ಇಷ್ಟು ಹಾಕಿ ಇದನ್ನೆಲ್ಲ ಕಲಸಿಡೋಣ್ರಿ. ಒಂದು 10 ನಿಮಿಷ ಇಡ್ಬೇಕು ನೋಡ್ರಿ. ಇದನ್ನು ಎಲ್ಲ ಈ ಥರ ಕಲಸಿಡ್ಬೇಕು ನೋಡ್ರಿ. ನಾನು ಇದನ್ನೆಲ್ಲ ಈ ಥರ ಎಲ್ಲ ಕಲಸಿಟ್ಟೇನೆ ನೋಡ್ರಿ. ಉಪ್ಪು ಅರ್ಶಿಣ ಪುಡಿ ಹಾಕಿ ಒಂದು 10 ನಿಮಿಷ ಬಿಟ್ಟು ಒಗ್ಗರಣೆ ಹಾಕೋ ತೋರಿಸ್ತೇನೆ ರೀ. ನೋಡ್ರಿ, ಈಗ ಚಿಕನಿಗೆ ಹಾಕಕ್ಕೆ ನಾ ಇವನ್ನೆಲ್ಲ ತಯಾರಿ ಮಾಡ್ಕೊಂಡೇನಿ ರೀ. ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಣ್ರಿ. ನಾ ಪೇಸ್ಟ್ ಮಾಡೋಕೆ ಕೊತ್ತಂಬರಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಅಲ್ಲ ತೊಗೊಂಡೇನು ನೋಡ್ರಿ. ಇದನ್ನಷ್ಟು ಮಿಕ್ಸಿ ಮಾಡ್ಕೊತೇನೆ ರೀ ನಾನು. ಮಿಕ್ಸಿ ಮಾಡ್ಕೊಂಡು ಆಮೇಲೆ ಇದನ್ನು ಕೊಬ್ಬರಿ ಹೆಚ್ಕೊಂಡೇನು ನೋಡ್ರಿ. ಕೊಬ್ಬರಿ, ಉಳ್ಳಾಗಡ್ಡೆ ಹೆಚ್ಕೊಂಡೇನು ರೀ, ಟೊಮೆಟೊ ಇವನ್ನೆರಡು ಹುರ್ಕೊಳ್ಳೋಣ್ರಿ ಒಂದು ಸ್ವಲ್ಪ. ಈಗ ಹುರ್ಕೊಳ್ಳೋ ತೋರಿಸ್ತೇನೆ ಬರ್ರಿ. ಇದು ನೋಡ್ರಿ, ಈ ಗರಂ ಮಸಾಲ ತೊಗೊಂಡೇನಿ, 2 ಏಲಕ್ಕಿ ತೊಗೊಂಡೇನಿ ರೀ, ಒಂದು ಸ್ವಲ್ಪ ದಾಲ್ಚಿನ್ನಿ, ಲವಂಗ ತೊಗೊಂಡೇನಿ ರೀ. ಇವನು ಹುರ್ಕೊಳ್ಳೋಣ್ರಿ. ಈಗ ಹುರಿಯಾಕ ನಾನು ಒಂದು ಸಣ್ಣ ಬಾಳಿಗೆ ಇಟ್ಕೊಂಡೇನಿ ನೋಡ್ರಿ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ ಅದಕ್ಕೆ. ಆಮೇಲೆ ಫಸ್ಟ್ ಇವನ್ನ ಒಂದು ಸ್ವಲ್ಪ ಸಾಮಾನು ಹುರಿತೀನಿ ನೋಡ್ರಿ. ಅವನ್ನ ಹುರಿದ್ನಿ ನೋಡ್ರಿ, ತಕ್ಕೊಳ್ಳೋಣ. ಈಗ ಮಸಾಲೆ ಸಾಮಾನು ಹುರ್ಕೊಂಡು ತಕ್ಕೊಂಡೇನಿ ರೀ. ಈಗ ಉಳ್ಳಾಗಡ್ಡಿ ಹುರಿನ್ರಿ. ಇವನ್ನ ಹುರಿ ನೋಡ್ರಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೇನೆ ನೋಡ್ರಿ. ಇವನ್ನ ಹುರ್ಕೋಬೇಕ್ರಿ ಉಳ್ಳಾಗಡ್ಡಿ. ನೋಡ್ರಿ, ಇವು ಉಳ್ಳಾಗಡ್ಡಿ ಹುರಿದಾವ, ತಕ್ಕೋತೇನೆ ರೀ ಇವನ್ನ ಸಾಕೀಗ. ಉಳ್ಳಾಗಡ್ಡಿ ತಕ್ಕೊಂಡೇನ್ರಿ. ಈಗ ಟೊಮೆಟೊ ಹುರ್ಕೊಳ್ಳೋಣ್ರಿ.
ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ್ರಿ. ಎಣ್ಣೆ ಹಾಕ್ಕೊಂಡು ಹುರಿ ನೋಡ್ರಿ. ಈಗ ಬಂದ್ ಮಾಡಿ ನೋಡ್ರಿ. ನಾನಿದು ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಮೆಣ್ಸಿನ್ಕಾಯಿ ಹಾಕಿ ಪೇಸ್ಟ್ ಮಾಡೇನಿ ರೀ. ಆಮೇಲೆ ಈಗ ಈ ಟೊಮ್ಯಾಟೊ, ಉಳ್ಳಾಗಡ್ಡಿ, ಕೊಬ್ಬರಿ, ಇದು ಮಸಾಲೆ ಸಾಮಾನು ತೊಗೊಂಡೇನಲ್ಲ ರೀ, ಇದನ್ನು ಮಿಕ್ಸಿ ಮಾಡ್ಕೊತೀನಿ ನೋಡ್ರಿ. ಈಗ ನೋಡಿ ಫ್ರೆಂಡ್ಸ್, ಇದು ಕೊಬ್ಬರಿ ಇದು ಎಲ್ಲ ನಾನು ರುಬ್ಬಿಟ್ಕೊಂಡೆ. ಈಗ ಚಿಕನ್ನ ಒಗ್ಗರಣೆ ಹಾಕೊಂಡು ನೋಡೋಣ ಬರ್ರಿ. ಅರ್ಶಿನ ಪುಡಿ, ಉಪ್ಪು ಕಲಸಿಡಿದ್ನಲ್ಲ ರೀ. ಇದಕ್ಕೆ ಏನು ಮಾಡೋಣ ರೀ ಈಗ ಅಂದ್ರೆ ಸ್ವಲ್ಪ ಗರಂ ಮಸಾಲ ಹಾಕೊಂಡ್ರಿ ಇದ್ರಾಗ. ಸ್ವಲ್ಪ ಗರಂ ಮಸಾಲ ರೀ, ಸ್ವಲ್ಪ ಚಿಕನ್ ಮಸಾಲ ಹಾಕೊಂಡ್ರಿ. ಚಿಕನ್ ಮಸಾಲ ಅಥವಾ ಮಟನ್ ಮಸಾಲ ಅಥವಾ ಯಾವ್ದಾರ ಒಂದು ಹಾಕೋದ್ರಿ ನಡಿತೈತಿ. ಸ್ವಲ್ಪ ಹಾಕೊಂಡ್ರೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕೊಂಡ್ರೆ ಈಗ. ನೋಡ್ರಿ, ಸ್ವಲ್ಪ ಇದು ರುಬ್ಬಿಟ್ಟಿದ್ವಲ್ಲ ರೀ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಇದಕ್ಕಷ್ಟು ಹಾಕೊಂಡ್ರಿ. ಇದ್ರಾಗಿಂದ ಸ್ವಲ್ಪ ನಾ ಕೊಬ್ಬರಿ ರುಬ್ಬುವಾಗಷ್ಟು ಹಾಕಿದ್ದೆ ರೀ. ಈಗ ಚಿಕನ್ಗೆ ಇಷ್ಟು ಹಾಕೀನಿ. ಇದನ್ನಷ್ಟು ಕಲಸ್ಬೇಕು ನೋಡ್ರಿ. ಈಗ ಇದನ್ನಷ್ಟು ಚೆಂದಾಗಿ ಮಿಕ್ಸ್ ಮಾಡೋಣ್ರಿ. ಭಾರಿ ಮಸ್ತ್ ಆಕೈತೆ ನೋಡ್ರಿ ಈ ಥರ ಮಾಡಿದ್ರೆ ಚಿಕನ್ನ. ಇಷ್ಟು ಕಲಸಿದ್ ನೋಡ್ರಿ. ಈಗ ಒಗ್ಗರಣೆ ಹಾಕೋದು ನೋಡೋಣ್ರಿ. ನೋಡ್ರಿ, ನಾನು ಒಗ್ಗರಣೆ ಹಾಕಕ್ಕೆ ಇದು ಬೋಗಣಿ ಇಟ್ಕೊಂಡೇನಿ. ಇದಕ್ಕೆ ಎಣ್ಣೆ ಹಾಕೊಂಡು ನೋಡ್ರಿ. ಇಷ್ಟು ಸಾಕ್ರಿ ಇದು ಎಣ್ಣೆ ಕಾಯಿಲಿ. ನಾವು ಒಗ್ಗರಣೆ ಹಾಕಕ್ಕೆ 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೆ ನೋಡ್ರಿ ಹಿಂಗೆ ಉದ್ದಕ್ಕೆ. ಈಗ ಎಣ್ಣೆ ಕಾದೈತೆ ನೋಡೋಣ್ರಿ. ಎಣ್ಣೆ ಕಾದೈತ್ರಿ. ಈಗ ಹೆಚ್ಚಿಟ್ಕೊಂಡೇವಲ್ರಿ ಉಳ್ಳಾಗಡ್ಡಿ, ಅವ್ನು ಹಾಕ್ತೀನಿ ನೋಡ್ರಿ. ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ ರೀ ಅವು ಉಳ್ಳಾಗಡ್ಡಿ.
ನೋಡ್ರಿ, ಇವು ಉಳ್ಳಾಗಡ್ಡೆ ಎಲ್ಲ ಸ್ವಲ್ಪ ಕರ್ದವ್ರಿ, ಸಾಕು. ಈಗ ಹೋಳು ಹಾಕ್ತೇವಲ್ರಿ, ಇನ್ನೂ ಸ್ವಲ್ಪ ಕುದೀತಾವ, ಕರಿತಾವ ಅದ್ರಾಗ. ಈಗ ನಾನು ಇದೆಲ್ಲ ಕಲಿಸಿಟ್ಕೊಂಡೇನಲ್ರಿ ಚಿಕನ್, ಇದಕ್ಕೆ ಹಾಕ್ತೇನೆ ನೋಡ್ರಿ. ಈಗ ಕಲಸನ್ರಿ. ಈಗ ಎಣ್ಣೆ ಒಳಗೆಲ್ಲ ಫ್ರೈ ಮಾಡೋಣ್ರಿ ಚೆಂದಾಗಿ. ನಾನು ಇದನ್ನು ಗ್ರೇವಿನ ಮಾಡತ್ತೀನಿ ರೀ, ಸಾರು ಏನು ಮಾಡತ್ತಿಲ್ಲ. ಇಲ್ಲಿಕಂದ್ರೆ ಸುಕ್ಕ ಬೇರೆ ಸಾರು ಬೇರೆ ಮಾಡೋಕ್ಕೂ ಬರ್ತೈತೆ ರೀ. ಈಗ ನಾನು ಇದು ಸುಕ್ಕಾದ ಗ್ರೇವಿನ ಮಾಡಿಬಿಡ್ತೇನೆ ರೀ, ಸಾರು ಮಾಡಂಗಿಲ್ಲ. ಇದ್ರಾಗ ಕೊಬ್ಬರಿ ಹಾಕ್ಬಿಡೋಣ್ರಿ. ನೋಡ್ರಿ, ಇದು ಎಲ್ಲ ಎಣ್ಣೆ ಒಳಗೆಲ್ಲ ಇದು ಮಾಡಿದೆ ನಾನು. 1-2 ನಿಮಿಷ ತಾಟ್ ಮುಚ್ಚನ್ರಿ ಇದಕ್ಕೆ. ನೋಡ್ರಿ, ಇದಕ್ಕೆ ತಾಟ್ ಮುಚ್ತೇನೆ ನಾನು. 2 ನಿಮಿಷ ಆದ್ಮೇಲೆ ಮತ್ತಷ್ಟು ಒಂದು ಕೈ ಆಡ್ಸೋಣ್ರಿ ಅದಕ್ಕೆ. ಇನ್ನೂ ಸ್ವಲ್ಪ ಕೈ ಆಡ್ಸೋಣ ಬರ್ರಿ ನಾವು. ನೋಡಿ ಫ್ರೆಂಡ್ಸ, ಫ್ರೈ ಆಗತೈತಿ. ಇನ್ನೊಂದು ಚಲೋ ಹೊತ್ತಂಗೆ ಫ್ರೈ ಮಾಡೋಣ್ರಿ ಅದು ಎಣ್ಣೆ ಒಳಗೆ. ನೋಡಿ ಫ್ರೆಂಡ್ಸ, ಎಣ್ಣೆ ಒಳಗೆ ಎಲ್ಲ ಕುದಿಯಾಕತೈತಿ ನೋಡ್ರಿ. ಸ್ವಲ್ಪ ಜಾಸ್ತಿ ಹೊತ್ತು ಎಣ್ಣೆ ಒಳಗೆ ಬಿಡ್ಬೇಕ್ರಿ ಇದನ್ನು. ಇನ್ನೊಂದು 2 ನಿಮಿಷ ಪ್ಲೇಟ್ ಮುಚ್ಚಿಡ್ತೀನಿ ರೀ ನಾನು. ಈಗ ನೋಡೋಣ ಬರ್ರಿ ಹೆಂಗೈತೆ, ಕುದ್ದೈತೇನಂತ. ನೋಡಿ ಫ್ರೆಂಡ್ಸ್, ಎಣ್ಣೆ ಬಿಟ್ಟೈತೆ ನೋಡ್ರಿ ಇದು. ಹೆಂಗಾಗೈತೆ ನೋಡ್ರಿ. ಈ ಥರ ಆಗೈತೆ ನೋಡ್ರಿ, ಎಣ್ಣೆನ ಬಿಟ್ಟೈತೆ ಇದು.
ಈಗ ಇದ್ರಾಗ ಸ್ವಲ್ಪ ಖಾರ ಪುಡಿ ಹಾಕ್ತೇನೆ ರೀ. ನಾ ಖಾರ ಪುಡಿ ಇಷ್ಟು ತೊಗೊಂಡೇನು ನೋಡಿರಿ. ಇದಕ್ಕೆ ಹಾಕ್ತೇನೆ ನಾನು. ಮತ್ತು ರುಚಿಗೆ ತಕ್ಕಷ್ಟು ನೋಡಿ, ಕಮ್ಮಿ ಬಿದ್ದರೆ ಹಾಕೊಂಡ್ರಿ. ಉಪ್ಪಂತೂ ನಾನು ಹೋಳಿಗೆ ಹಾಕಿದ್ನಲ್ರಿ, ಅದನ್ನು ನೋಡ್ಕೊಂಡು ಹಾಕೊಂಡ್ರಿ. ಈಗ ಇದನ್ನು ಅಷ್ಟು ಎಣ್ಣೆ ಒಳಗೆ ಕಲಸೋಣ್ರಿ. ಈಗ ಎಣ್ಣೆ ಒಳಗೆ ಖಾರ ಪುಡಿ ಹಾಕಿದ್ರೆ ಕಲರ್ ಮಸ್ತ್ ಬರ್ತೈತೆ ನೋಡ್ರಿ. ಅದಕ್ಕೆ ಖಾರ ಪುಡಿ ನೋಡ್ರಿ ಎಷ್ಟು ಕೆಂಪಾತ. ನೋಡಿ ಫ್ರೆಂಡ್ಸ್, ಈಗ ಖಾರ ಪುಡಿ ಹಾಕಿದ್ನಿ, ಒಂದೆರಡು ನಿಮಿಷ ಫ್ರೈ ಮಾಡಿದ್ ನೋಡ್ರಿ. ಈಗ ನಾವು ಇದಕ್ಕೆ ಕೊಬ್ಬರಿ ರುಬ್ಬಿಟ್ಕೊಂಡೇವಲ್ರಿ, ಕೊಬ್ಬರಿ ಹಾಕ್ಬಿಡೋಣ್ರಿ ಈಗ ಎಣ್ಣೆ ಒಳಗೆ. ನೋಡ್ರಿ, ನಾ ಕೊಬ್ಬರಿ ರುಬ್ಬಿಟ್ಕೊಂಡೇನಿ, ಇದ್ರಾಗ ಹಾಕಿಬಿಡ್ತೇನೆ ನೋಡ್ರಿ. ಇದನ್ನು ಚಲೋ ತಂಗ ಫ್ರೈ ಮಾಡೋಣ್ರಿ, ಮಿಕ್ಸ್ ಮಾಡೋನು. ಭಾರಿ ಟೇಸ್ಟ್ ಆಗತ್ತೆ ನೋಡ್ರಿ ಇದು ಚಿಕನ್. ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಬೇಕು ಇದಕ್ಕೆ. ಈ ಥರ ಮಿಕ್ಸ್ ಮಾಡ್ಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕೊಂಡ್ರಿ ಈಗ. ನೋಡಿ ಫ್ರೆಂಡ್ಸ್, ನಾನು ಇದು ಕೊಬ್ಬರಿ ಬಿಟ್ಟಿತ್ತಲ್ಲ, ಇದ್ರಾಗ ಒಂದು ಸ್ವಲ್ಪ ನೀರು ಹಾಕೊಂಡ್ಬಿಡ್ತೀನಿ. ಭಾಳ ನೀರು ಹಾಕೋದು ಬೇಡ, ಬರೀ ಗ್ರೇವಿ ಮಾಡೋದೈತಿ ಇದು ಮಂದಗ. ನೋಡ್ಕೊಂಡು ನಿಮಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ರಿ. ಇದಕ್ಕೆ ಸ್ವಲ್ಪ ಕುದೀಲಿ, ಆಮೇಲೆ ಖಾರ ಉಪ್ಪು ನೋಡಿ ಮತ್ತೆ ಹಾಕೋಣಂತೆ. ಸ್ವಲ್ಪ ಕುದಿಲ್ರಿ, ಮುಚ್ತೇನೆ. ಈಗ ಕುದೈತನ ನೋಡೋಣ ಬರ್ರಿ. ನೋಡಿ ಫ್ರೆಂಡ್ಸ, ಕುದಿಯಾಕತ್ತೈತಿ ಇದು. ಈಗ ಕುದ್ದೈತೆ ನೋಡೋಣ್ರಿ. ನೋಡೋಣ ಬರ್ರಿ, ಕುದ್ದೈತೆನ ನೋಡ್ರಿ. ಕುದ್ದೈತಿ ಈಗ ಚಿಕನ್. ಸುಡಾತಿ ಕುದ್ದೈತ್ರಿ. ಈಗ ಗ್ಯಾಸ್ ಆಫ್ ಮಾಡೋಣ ನಾವೀಗ. ಗ್ಯಾಸ್ ಬಂದ್ ಮಾಡ್ತೇನೆ ನೋಡ್ರಿ. ಈಗ ಮುಚ್ಚೋಣ್ರಿ. ಮತ್ತು ಖಾರ ಉಪ್ಪು ಕರೆಕ್ಟ್ ಆಗೈತೆ ರೀ. ಅದೊಂದು ಟೇಸ್ಟ್ ನೋಡೈತಿ, ಕರೆಕ್ಟ್ ಆಗೈತೆ ನೋಡ್ರಿ. ನೋಡಿ ಫ್ರೆಂಡ್ಸ್, ರೆಡಿ ಆಯ್ತು ನಮ್ದು ಚಿಕನ್. ನೋಡ್ರಿ, ಚಿಕನ್ ಮಸ್ತ್ ಆಗೈತಿ. ಈಗ ಟೇಸ್ಟ್ ನೋಡೋಣ್ರಿ.
ಟೇಸ್ಟ್ ನೋಡೋಣ್ರಿ ಹೆಂಗಾಗೈತೆ ಅಂತ. ನೋಡ್ರಿ, ಭಾರಿ ಮಸ್ತ್ ಆಗೈತಿ ಚಿಕನ್. ಖಾರ, ಉಪ್ಪು ಎಲ್ಲ ಕರೆಕ್ಟ್ ಆಗೈತೆ ನೋಡ್ರಿ. ಭಾರಿ ಟೇಸ್ಟ್ ಆಗೈತೆ ನೋಡ್ರಿ ಇದು ಚಿಕನು. ನೀವು ಒಮ್ಮೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.